Operation Sindoor part two ಅಂದರೆ ಮುಂದುವರಿಯುತ್ತಾ ಅಂತಕ್ಕಂಥ ಒಂದು ಪ್ರಶ್ನೆ. ಇನ್ನೂ ಕೂಡ ಕೆಲವು ಉಗ್ರ ನೆಲೆಗಳಿವೆ, ಅಲ್ಲೂ ಕೂಡ ನಾವು ಅಟ್ಯಾಕ್ ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ಕೆಲವರು ಕೊಡ್ತಾ ಇದ್ದಾರೆ. ಪಾಕಿಸ್ತಾನದಿಂದ ಒಂದು ಕಡೆ ನಿರಂತರವಾಗಿ ಕದನ ವಿರಾಮ ಉಲ್ಲಂಘನೆ ಆಗ್ತಾ ಇದೆ. ಸೇನೆ ಒಂದು ರೀತಿಯಲ್ಲಿ ನಿಗಾ ಇಟ್ಟಿದೆ. ಸ್ಥಳೀಯ ಸೇನೆಯೊಂದಿಗೆ ಸೇನಾ ಮುಖ್ಯಸ್ಥ ಉಪೇಂದ್ರ ದ್ವಿವೇದಿ ಸಂಪರ್ಕವನ್ನು ಹೊಂದಿದ್ದಾರೆ. ಎಲ್ ಒ ಸಿಯಲ್ಲಿ ಪಾಕ್ ಏನಾದರೂ ಒಂದು ವೇಳೆ ಬಾಲ ಬಿಚ್ಚಿದ್ರೆ, ಈಗಾಗಲೇ ಪೂಂಚ್ ಸೆಕ್ಟರ್ನಲ್ಲಿ ಅವರು ದಾಳಿ ಮಾಡ್ತಾ ಇದ್ದಾರೆ ಅಂತ ಇದೆ ಮಾಹಿತಿ. ಸೂಕ್ತ ಪ್ರತ್ಯುತ್ತರವನ್ನು ನೀಡೋದಕ್ಕೆ ಸೇನೆ ಕಾರ್ಯಾಚರಣೆಗೆ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಪಾಕಿಸ್ತಾನದವರು ನಿರಂತರವಾಗಿ ಕದನ ವಿರಾಮವನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ. ಈಗಲ್ಲ, ಅದು ಪಹಲ್ಗಾಮ್ ದಾಳಿ ಆದ ಮರು ದಿವಸದಿಂದಲೂ ಕೂಡ ಅವರು ಪ್ರತಿನಿತ್ಯ ರಾತ್ರಿ ಹೊತ್ತು ಭಾರತದ ಮೇಲೆ ಅಪ್ರಚೋದಿತ ದಾಳಿಯನ್ನು ಮಾಡ್ತಾನೆ ಇದ್ದರು. ಅದು ಕೂಡ ಈಗ ಮುಂದುವರೆದಿದೆ. ಒಂದು ವೇಳೆ ಏನಾದರೂ ದೊಡ್ಡ ಮಟ್ಟದಲ್ಲಿ ಅವರು ಅಟ್ಯಾಕ್ ಮಾಡಿದ್ರೆ ಖಂಡಿತವಾಗಿ ಸೇನೆ ಮತ್ತೆ ಆಪರೇಷನ್ ಸ್ಟಾರ್ಟ್ ಮಾಡುತ್ತೆ. ಮತ್ತೆ ಅವರ ವಿರುದ್ಧ ರಣಕಹಳೆಯನ್ನು ಮೊಳಗಿಸೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಈಗ ಭಾರತದ ಮೇಲೆ ಪಾಕ್ ಏನಾದರೂ ಪ್ರತಿದಾಳಿ ನಡೆಸುವ ಭೀತಿ ಇದ್ದರೆ ಗೊತ್ತಿಲ್ಲ.